ಹಾಯ್, ಹಲೋ, ನಮಸ್ಕಾರ. Welcome back to Anikaabhishek cooking and vlogs ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಈ ಬೇಸಿಗೆಗೆ ತುಂಬಾ ತಂಪಾಗಿರುವಂಥ ಒಂದು ಮಸ್ಕ್ ಮೆಲನ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ, ಅಂದರೆ ಕರ್ಬೂಜ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಿಲ್ಕ್ ಶೇಕ್ ಟೈಪೇ ಇರುತ್ತೆ, ಬಟ್ ಈ ಜ್ಯೂಸಿಗೆ ಈ ರೀತಿ ಸೇರಿಸಿ ಮಾಡಿದ್ರೆ, ನಾನು ಹೇಳೋ ರೀತಿ ಮಾಡಿದ್ರೆ ತುಂಬಾ ತಂಪಾಗಿರುತ್ತೆ. ಬೇಸಿಗೆಗೂ ಒಳ್ಳೆಯ ಅದ್ಭುತವಾದ ರೆಮಿಡಿ ಇದು. ಬಾಡಿ ಎಷ್ಟು ಹೀಟ್ ಇರುತ್ತೋ ನೀಟಾಗಿ ತಂಪಾಗಿಬಿಡತ್ತೆ. ಹಾಗಾಗಿ ಈ ಒಂದು ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಜ್ಯೂಸ್ ಮಾಡೋದು ತುಂಬ ಕಷ್ಟ ಏನಲ್ಲ. ಮೊದಲಿಗೆ ಹಣ್ಣನ್ನು ಸಿಪ್ಪೆಲ್ಲ ತೆಗೆದು ತಿರುಳೆಲ್ಲ ತೆಗೆದು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡೋದ್ರಿಂದ ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಓವರ್ ಸಣ್ಣದಾಗಿ ಏನಿಲ್ಲ ನೋಡಿ, ಈ ಥರ ಮೀಡಿಯಮ್ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಒಂದು ಹಣ್ಣನ್ನು ತೊಗೊಂಡಿದ್ದೀನಿ ನಾನು. ನೀಟಾಗಿ ಒಂದು ಹಣ್ಣನ್ನು ಈ ರೀತಿ ಕಟ್ ಮಾಡಿ ಆದಮೇಲೆ ಮಿಕ್ಸಿಗೆ ಈ ರೀತಿ ಹಾಕ್ಕೊಂಡು ಕಂಪ್ಲೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಹಣ್ಣುಗಳ ಪೀಸಸ್ ಸಿಕ್ಕಿದ್ರೂ ಓಕೆ, ಇಲ್ಲ ಏನೂ ಸಿಕ್ಕದಿರ ಸ್ಮಾಲ್ ಫುಲ್ ಸಣ್ಣಾಗಿ ಸ್ಮ್ಯಾಶ್ ಆದ್ರೂ ಓಕೆನೆ. ನೀಟಾಗಿ ಈಗ ಗ್ರೈಂಡ್ ಮಾಡಿರುವಂಥ ಪಲ್ಪಿ ಏನಿದೆ ಆ ಜ್ಯೂಸನ್ನು ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ಬೇಕಾಗುವಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದ ಮೇಲೆ ಸ್ವಲ್ಪ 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 ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ನಾನು ಬಾದಾಮ್ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನೀಟಾಗಿ ರೆಡಿಯಾಗಿದೆ. ಒಂದು 10 ನಿಮಿಷ ಇದನ್ನು ಹಾಗೆ ಇಟ್ಟಿದ್ದೆ ಫ್ರಿಡ್ಜಲ್ಲಿ. ಈಗ ಅದನ್ನು ತೆಗೆದುಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ರುಚಿಯಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ಇದನ್ನು ಒಂದು 2 ದಿನ ಬೇಕಾದರೂ ನಾವು ಸ್ಟೋರ್ ಮಾಡಿ ಕುಡಿಬೋದು. ತುಂಬ ಆರೋಗ್ಯವಾಗಿರುತ್ತೆ, ತುಂಬಾ ತಂಪಾಗಿರುತ್ತೆ ಹೊಟ್ಟೆಗೆ. ಇದನ್ನು ಕುಡಿದು ಬಿಟ್ಟು ನಮಗೆ ಎಷ್ಟು ಎನರ್ಜಿ ಸಿಗುತ್ತೆ ಅಂದರೆ ಅದು ಕುಡ್ದಾಗಲೇ ಗೊತ್ತಾಗೋದು. ನಾರ್ಮಲಾಗಿ Muskmelon Juice ಕುಡಿಯೋದಕ್ಕಿಂತ ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಲಾಸ್ಟಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye all.